ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಶಿಕ್ಷಕರಾಗಬೇಕು ಅಂತ ಕನಸು ಕಾಣ್ತಿದ್ದೀರಿ, ನಿಮಗೆಲ್ಲ ಮತ್ತೊಮ್ಮೆ ಸುವರ್ಣ ಅವಕಾಶವನ್ನು ತೆಗೆದುಕೊಂಡು ಬಂದಿದ್ದೀನಿ. ಯಾರೆಲ್ಲ TET, GPSTR, HSTR, PU college ಹೀಗೆ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕರಾಗಲು ಬಯಸ್ತೀರಿ, ನೀವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಾನು TET, GPSTR ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ ವೈಸ್ ತರಗತಿಗಳನ್ನು ಮತ್ತು ಅತಿ ಮುಖ್ಯವಾದ ಪ್ರಶ್ನೋತ್ತರಗಳ ಸರಣಿಗಳನ್ನು ನನ್ನ ಚಾನಲ್ನಲ್ಲಿ ತೊಗೊಂಡು ಬರ್ತೀನಿ. ಅದೆಲ್ಲ ನಿಮಗೆ ದೊರಿಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಸೆಷನ್ ಕಲ್ಯಾಣ ಇಲಾಖೆ ಅಥವಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಏನು ಇಲಾಖೆಗಳಿದೆ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಾಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗಳಾಗಿರ್ಬೋದು, ಮೊರಾರ್ಜಿ ದೇಸಾಯಿ ಶಾಲೆಗಳಾಗಿರ್ಬೋದು, ಏಕಲವ್ಯ ಮಾದರಿ ಶಾಲೆಗಳಾಗಿರ್ಬೋದು, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ಏನು 875 ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡಿಕೊಳ್ಳಲು ಕೆಳಕಂಡ ಷರತ್ತುಗಳನ್ನೊಳಪಟ್ಟು ಅನುಮೋದನೆ ನೀಡಿ ಆದೇಶಿಸಿದೆ. ಅಂದರೆ ಈ ಎಲ್ಲ ಶಾಲೆಗಳಲ್ಲಿ ನಾನು ಏನೇನು ಮೇಲೆ ಹೇಳಿದೆ, ಮೊರಾರ್ಜಿ ದೇಸಾಯಿ ಶಾಲೆ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಏಕಲವ್ಯ, ಇಂದಿರಾ ಗಾಂಧಿ, ಈ ಎಲ್ಲ ಶಾಲೆಗಳಲ್ಲಿ 875 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಏನಾಗಿದೆ, ಆದೇಶವನ್ನು ಹೊರಡಿಸಲಾಗಿದೆ. ಹಾಗಾದರೆ ಯಾವ ಯಾವ ಹುದ್ದೆಗಳು ಇದ್ದಾವೆ, ಯಾವ ಯಾವ ಸಬ್ಜೆಕ್ಟ್ಗೆ ಎಷ್ಟು ಹುದ್ದೆಗಳನ್ನು ಇಡಲಾಗಿದೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕನ್ನಡ ಟೀಚರ್ 100 ಪ್ರಶ್ನೆ ಒಂದು ಪೋಸ್ಟ್ಗಳಿದೆ. ಅದರ ಜೊತೆಗೆ ಇಂಗ್ಲೀಷ್ ಟೀಚರ್ ಕೂಡ 100 ಪೋಸ್ಟ್ಗಳು ಇರ್ತಕ್ಕಂಥದ್ದು. ಅದರ ಜೊತೆಗೆ ಹಿಂದಿ ಟೀಚರ್. ಸ್ನೇಹಿತರೆ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಯಾವುದೇ ಒಂದು ಮಾಹಿತಿಯನ್ನು ಯಾವತ್ತೂ ಅರ್ಧಕ್ಕೆ ನೋಡಬಾರ್ದು, ಸಂಪೂರ್ಣವಾದ ಮಾಹಿತಿಯನ್ನು ನೋಡಿ. ನನ್ನ ಚಾನಲಂತೆ ಅಲ್ಲ, ಯಾವುದೇ ನೀವು ಚಾನಲ್ಗೆ ಹೋಗಲಿ ಅಥವಾ ಯಾವುದೇ ವಿಷಯವನ್ನು ತಿಳ್ಕೊಳ್ಳಿ, ಸಂಪೂರ್ಣವಾಗಿ ತಿಳ್ಕೋಬೇಕು. ಅರ್ಧ ತಿಳ್ಕೊಂಡು half knowledge is most danger ಅಂತಾರಲ್ಲ, ಹಾಗೆ ಸಂಪೂರ್ಣವಾಗಿ ನಂಬಿಕೆ, ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟರು ಕೂಡ ಸಂಪೂರ್ಣವಾಗಿ ನಂಬಿಕೆ ಇಡಬೇಕು, ಆ ರೀತಿ. ಸೊ ನೀವು ಯಾವುದೇ ನೋಡಿದ್ರು ಕೂಡ ಸಂಪೂರ್ಣವಾಗಿ ನೋಡಿಕೊಂಡ್ರೆ ಒಂದು ನಿಮಗೆ ಆ ಒಂದು ನೇಮಕಾತಿಯ ಕುರಿತು ಸಂಪೂರ್ಣವಾದ ಜ್ಞಾನ ಬರುತ್ತೆ. ಸೊ ಹಿಂದಿ ಟೀಚರ್ 50 ಪೋಸ್ಟ್ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ, ಮ್ಯಾಥಮೆಟಿಕ್ಸ್ ಕೂಡ 100 ಇದೆ, ಸೋಷಿಯಲ್ ಸೈನ್ಸ್ ಟೀಚರ್ ಕೂಡ 100 ಇದೆ, ಸೋಷಿಯಲ್ ಟೀಚರ್ 100 ಇದೆ, ಕಂಪ್ಯೂಟರ್ ಟೀಚರ್ಸ್ ಕೂಡ ಇದೆ, ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಅಂತ. ಆಮೇಲೆ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಕೂಡ 75 ಇದೆ. ಆದರೆ ಮ್ಯೂಸಿಕ್ ಟೀಚರ್ ಮತ್ತು ಡ್ರಾಯಿಂಗ್ ಟೀಚರ್ಗೆ ಇಲ್ಲಿ ಯಾವುದೇ ಒಂದು ಅವಕಾಶಗಳಿಲ್ಲ.
FDA cum computer operator ಅಂದರೆ ಕ್ಲರ್ಕ್ ಹುದ್ದೆಗಳ ಥರ ಇರುತ್ತೆ. ಇದು 75 ಪೋಸ್ಟ್ ಇದೆ. ವಾರ್ಡನ್ಗೆ 75 ಇದೆ. ಒಟ್ಟು ನಿಮಗೆ 875 ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಲು ಸಂಪೂರ್ಣವಾದ ತಯಾರಿಯನ್ನು ಇವರು ಮಾಡಿಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಷರತ್ತು ಏನಿದೆ ಅಂತ ನೋಡೋದೇ ಆದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಘಟಕ ಮಂಜೂರಾದ ಬೋಧಕ ಹುದ್ದೆಗಳ ಕನಿಷ್ಠ ಶೇಕಡ 20ರಷ್ಟು ಹುದ್ದೆಗಳನ್ನು ಶಿಕ್ಷಣ ಇಲಾಖೆಯಿಂದ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ ಸಂಸ್ಥೆಯ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಮಾರ್ಪಡಿಸಿಕೊಳ್ಳತಕ್ಕದ್ದು. ಅಂದರೆ ಸ್ನೇಹಿತರೆ, ಏನಾದರೂ ಬದಲಾವಣೆಗಳನ್ನು ತರುವುದಾದರೆ ಮತ್ತೆ ಅವರು ತೊಗೊಂಡು ಬರ್ತಾರೆ. ಅದಾದಮೇಲೆ ಅರ್ಜಿಗಳನ್ನು ಸಲ್ಲಿಸಲು ನಿಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ನಾನು ಈ TET ಮತ್ತು CTET ಬಗ್ಗೆ ಅರ್ಹತೆ ಬೇಕಾ ಬೇಡವಾ ಅನ್ನೋದನ್ನು ಈ ವೃಂದ ನೇಮಕಾತಿಗಳ ಏನು ನಿಯಮಗಳನ್ನು ಮಾರ್ಪಡಿಸಬೇಕು ಅಂತ ಹೇಳಿದರು. ಈ ನಿಯಮಗಳು ಬಂದಾಗ ಸಂಪೂರ್ಣವಾದ ವಿಡಿಯೋನ ಹೇಳ್ತೀನಿ. ಸದ್ಯಕ್ಕೆ ಇಲ್ಲಿ ಯಾವುದೇ TET ಬೇಕು ಅಥವಾ CTET ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ. ಕೇವಲ ಎಷ್ಟು ಸಬ್ಜೆಕ್ಟ್ಗಳಿದೆ, ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದೆ ಅನ್ನೋದು ಮಾತ್ರನ ಈ ವಿಡಿಯೋದಲ್ಲಿ ಏನು ಮಾಹಿತಿಯನ್ನು ಹಂಚ್ಕೋತಾ ಇದ್ದೇನೆ. ನೆಕ್ಸ್ಟ್ ಯಾವುದೇ ಮಾಹಿತಿ ಬಂದರೂ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೊಂದು ಏನೇನು ಹೇಳಬೇಕು ಅಂತಂದರೆ, ಯಾರು ಶಿಕ್ಷಕರಾಗಬೇಕನ್ನೋ ಕನಸನ್ನು ಹೊಂದಿದ್ದೀರಾ, ದಯವಿಟ್ಟು ನೋಟಿಫಿಕೇಷನ್ ಆಗೋವರೆಗೂ ಯಾವತ್ತೂ ಕಾಯೋಕ್ಕೆ ಕೂತ್ಕೋಬೇಡಿ. ಇತ್ತೀಚೆಗೆ ನಡೆದಂತಹ TET 2024ರಲ್ಲಿ ಏನು TET exam ನಡೀತು, ಆ ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ನೀವು ವೀಕ್ಷಿಸಿದಾಗ ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳು ಬದಲಾವಣೆಯನ್ನು ಹೊಂದುತ್ತಿದ್ದಾವೆ ಅನ್ನೋದು ನೋಡೋದೇ ಆದರೆ ತುಂಬ ಕಠಿಣ ಮಟ್ಟದ ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇದ್ದಾವೆ. ಆ ಕಠಿಣ ಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ನೀವು ಬಿಡಿಸ್ಬೇಕು ಅಂದರೆ ಅಷ್ಟು ನಾಲೆಜ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಹಾಗಾಗಿ ನೀವು ಓದೋಕೆ ಪ್ರಿಫರೆನ್ಸ್ ಕೊಡ್ರೆ ಹೊರತು ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅನ್ನೋದ್ರ ಕಡೆಗೆ ನೀವು ಗಮನವನ್ನು ಯಾವತ್ತೂ ಹರಿಸಬಾರ್ದು. ಅವರು ಬಿಟ್ಟಾಗ ನೀವು ಸಂಪೂರ್ಣವಾಗಿ ನಿಮ್ಮ ಯುದ್ಧದ ಒಂದು ಪುತ್ತಳಿಕೆಯಲ್ಲಿ ಎಲ್ಲ ಬಾಣಗಳು ರೆಡಿಯಾಗಿರಬೇಕು. ಏನೇ ಕೇಳಿದ್ರೂ ಕೂಡ ಪ್ರಶ್ನೆಗಳಿಗೆ ಹೊಡೆಯುವಂಥ ಸಾಮರ್ಥ್ಯ ನಿಮ್ಮ ಹತ್ರ ಇರಬೇಕು. ಅಂದರೆ ನೀವು ಸುಮಾರು ಏನಿಲ್ಲ ಅಂದರೆ ಒಂದು 6ರಿಂದ 8 ತಿಂಗಳಾದರೂ ಓದಲೇಬೇಕು. ವರ್ಸ್ಟ್ ಏನಂದರೆ ಸಬ್ಜೆಕ್ಟ್ ಇದೆ, ವರ್ಸ್ಟ್ ಒಂದು ಸಿಲೆಬಸ್ ಇದೆ. ಆ ಸಿಲೆಬಸ್ ಮುಗಿಸ್ಬೇಕು ಅಂತಂದರೆ ನಿಮಗೆ ತುಂಬ ಸಮಯ ಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದಾಗ ನಿಮಗೆ ಕೇವಲ ಒಂದು ತಿಂಗಳ ಅವಕಾಶವನ್ನು ಕೊಡ್ತಾರೆ ಅರ್ಜಿ ಸಲ್ಲಿಸಲಿಕ್ಕೆ. ಆ ಕಡೆ ಒಂದು ತಿಂಗಳು ಕೇವಲ ಎಕ್ಸಾಮ್ನ ಡೇಟ್ ಅನೌನ್ಸ್ ಮಾಡ್ತಾರೆ. ಕೇವಲ 2 ತಿಂಗಳಲ್ಲಿ ಅಂದರೆ 60 ದಿನಗಳಲ್ಲೇ ನಿಮ್ಮ ಪರೀಕ್ಷೆಯನ್ನು ಆದಷ್ಟು ಏನು ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಸೊ ಹಾಗಾಗಿ ನೋಟಿಫಿಕೇಷನ್ ಆದಮೇಲೆ ಓದ್ತೀನಿ, ಯಾವುದು ಪೋಸ್ಟೇ ಇಲ್ಲ ಅನ್ನೋದು ಮೂರ್ಖತನ. ಯಾರೆಲ್ಲ ಸೀರಿಯಸ್ ಆಗಿ ಒಂದು ಸರ್ಕಾರಿ ನೌಕರಿ ಪಡ್ಕೋಬೇಕು ಅಂತಿದ್ದೀರಾ, ದಯವಿಟ್ಟು ಇವತ್ತಿನಿಂದ, ಈಗ ನೀವು ಆರಂಭ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತಿನಿಂದ ಈಗಿನಿಂದಲೇ ಆರಂಭ ಮಾಡಿರಿ, ನಿಮ್ಮ ಗುರಿಯನ್ನು ನೀವು ತಲುಪಿ ಅಂತ ಹೇಳ್ತೀನಿ. ನಾನು ಈಗಾಗಲೇ ಹೇಳಿರೋ ಹಾಗೆ ನನ್ನ ಒಂದು ವಿಡಿಯೋ ಸೆಷನಲ್ಲಿ ಎಲ್ಲ ತರಗತಿಗಳನ್ನು ಮುಗಿಸಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಅದ್ರ ಜೊತೆಗೆ ಮತ್ತೆ ಹೊಸ ತರಗತಿಗಳನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಟಾಪಿಕ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆಲ್ಲ ನನ್ನ ಒಂದು ವಿಡಿಯೋ ಅಂತಂದರೆ ಯಾರು ಶಿಕ್ಷಕರಾಗಬೇಕು ಅಂತ ತಯಾರಿ ನಡೆಸ್ತಾ ಇದ್ದಾರೆ, ಅವರಿಗೆ ಶೇರ್ ಮಾಡಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ಮತ್ತೆ ಮತ್ತೆ ವಿಡಿಯೋಗಳು ಮಾಡೋಕ್ಕೆ ಏನಂದರೆ ಪ್ರೋತ್ಸಾಹ ಕೊಡುತ್ತೆ. ಹಾಗಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾವುದೇ ಒಂದು ಬದಲಾವಣೆಗಳನ್ನು ತರಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. Thank you, thank you so much watching this video.